ಬಹಳ ಜನಗಳು ಮಲ್ಟಿಪಲ್ ಏರಿಯಾಗಳಲ್ಲಿ ಸುಧಾರಣೆಯನ್ನು ಬಯಸ್ತಾರೆ. ಆದರೆ ಸಮಸ್ಯೆ ಏನಂದರೆ, ನಾವು ಬೇಕಾದರೆ ನಮ್ಮ ಆ್ಯಂಬಿಷನ್ ಮೇಲೆ ತುಂಬಾ ಚೆನ್ನಾಗಿ ಕಷ್ಟಪಡೋಕ್ಕೆ ಕಮಿಟೆಡ್ ಆಗಿರ್ತೀವಿ. ನಮ್ಮ ನ್ಯಾಚುರಲ್ ಟೆಂಡೆನ್ಸಿ ನಮ್ಮ ಹಳೆಯ ಅಭ್ಯಾಸಗಳ ಮೇಲೆ ವಾಪಸ್ ಬರೋದಾಗಿರುತ್ತೆ. ಈ ಲೈಫ್ ಸ್ಟೈಲ್ನಲ್ಲಿ ಪರ್ಮನೆಂಟ್ ಚೇಂಜಸನ್ನು ಮಾಡ್ಕೊಳ್ಳೋದು ರಿಯಾಲಿಟಿಲಿ ಬಹಳ ಕಷ್ಟ ಆಗಿರುತ್ತೆ. ಬಟ್ ನೀವೇನಾದರೂ ಮಲ್ಟಿಪಲ್ ಹ್ಯಾಬಿಟ್ಸ್ನಲ್ಲಿ ಸಾಧನೆ ಮಾಡಬೇಕಂತಿದ್ರೆ ನಿಮಗೆ ಇದನ್ನು ಫಿಗರ್ ಔಟ್ ಮಾಡೋದು ಅವಶ್ಯವಾಗಿರುತ್ತೆ. ಹೇಗೆಂದರೆ ಕನ್ಸಿಸ್ಟೆಂಟ್ ಆಗಿರೋದು. ರಿಸರ್ಚ್ನಿಂದ ಪತ್ತೆ ಆಗೋದೇನಪ್ಪ ಅಂದರೆ, ನೀವು ಯಾವಾಗ ಎಲ್ಲಿ ಹೇಗೆ ಬಿಹೇವ್ ಮಾಡ್ತೀರಾ ಅಂತ. ಇದಕ್ಕಾಗಿಯೇ ಒಂದು ಸ್ಪೆಸಿಫಿಕ್ ಪ್ಲಾನ್ ಮಾಡಿದ್ರೆ ನೀವು ನಿಮ್ಮ ಹ್ಯಾಬಿಟ್ಸ್ನ ಜೊತೆ ಸ್ಟಿಕ್ ಆಗಿರೋ ಸಂಭಾವನ ಟೂ ಎಕ್ಸ್ನಿಂದ ತ್ರೀ ಎಕ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ. ಎಕ್ಸಾಂಪಲ್ಲು, ಸಪೋಸ್ ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ಗಾಗಿನೇ ವಿಷನ್ ಬೋರ್ಡ್ನ ತಯಾರು ಮಾಡ್ಕೋಬೇಕಿರುತ್ತೆ. ನೀವು ಆ ವಿಷನ್ ಬೋರ್ಡ್ನ ಮೇಲೆ ಕಡ್ಡಾಯವಾಗಿ ಸ್ಪೆಸಿಫಿಕ್ ರೀತಿಯಿಂದ ಬರೆದಿದ್ದು ಅಂಟಿಸಿದ್ರೆ ನಿಮಗೇನೆ ನೀವು ಯಾವ ವಿಷಯ ಯಾವಾಗ ಮಾಡಬೇಕು, ನಿಮ್ಮ ಡಿಸೈರ್ಗಳನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಕ್ಷಮತೆ ಎರಡರಿಂದ ಮೂರು ಪಟ್ಟು ಜಾಸ್ತಿ ಹೆಚ್ಚಾಗ್ಬಿಡುತ್ತೆ. ಸೈಕಾಲಜಿಸ್ಟ್ ಸ್ಪೆಸಿಫಿಕ್ ಪ್ಲಾನ್ಗಳನ್ನು ಇಂಪ್ಲಿಮೆಂಟೇಷನ್ ಇಂಟೆನ್ಷನ್ ಅಂತ ಹೇಳ್ತಾರೆ. ಯಾಕಂದರೆ ಅಲ್ಲಿ ಹೇಳ್ತಾರೆ, ನೀವು ಯಾವುದೋ ಪರ್ಟಿಕ್ಯುಲರ್ ಬಿಹೇವಿಯರನ್ನು ಯಾವಾಗ ಎಲ್ಲಿ ಹೇಗೆ ಅಪ್ಲೈ ಮಾಡ್ಕೊಳ್ಳೋಕೆ ಬಯಸ್ತೀರಾ. ಈ ಅನುಷ್ಠಾನ ಇಂಪ್ಲಿಮೆಂಟೇಷನ್ ಇಂಟೆನ್ಷನ್ ಉದ್ದೇಶಗಳನ್ನು ಅನ್ವಯಿಸಲು ಬಯಸುವುದು ಈ ಪಾಸಿಬಿಲಿಟೀಸ್ಗಳನ್ನು ಹೆಚ್ಚಾಗಿಸ್ಕೊಂಡು ಪಡ್ಕೊಂಡಿದ್ದಾರೆ. ಜನಗಳು ಎಕ್ಸಸೈಸ್ ಮಾಡೋದನ್ನು ಶುರು ಮಾಡ್ತಾರೆ, ಓದಿನಲ್ಲಿ ಹೆಚ್ಚು ಗಮನದಿಂದಿರ್ತಾರೆ, ಎಲ್ಲಿವರೆಗಂದರೆ ಸ್ಮೋಕಿಂಗನ್ನು ಕೂಡ ನಿಲ್ಲಿಸ್ಬಿಡ್ತಾರೆ. ಅಂದರೆ ನೀವು ಇದನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಪ್ಲ್ಯಾನ್ಸ್ ಎಲ್ಲಿವರೆಗೂ ಕೆಲಸ ಮಾಡುತ್ತೆ? ಯಾವಾಗ ನೀವು ಒಂದು ಸಮಯದಲ್ಲಿ ಒಂದು ವಿಷಯದ ಮೇಲೆ ಗಮನವನ್ನು ಕೇಂದ್ರೀಕರಿಸ್ತೀರೋ ಆಗ. ಇನ್ಫ್ಯಾಕ್ಟ್ ಡಿಫ್ರೆಂಟ್ ಅನ್ವೇಷಕರು ಇದನ್ನು ತಿಳ್ಕೊಂಡಿದ್ದಾರೆ. ಯಾರ್ಯಾರೆಲ್ಲ ಮಲ್ಟಿಪಲ್ ಗೋಲ್ಸ್ಗಳನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೋ ಅವರೆಲ್ಲ ಒಂದೇ ಒಂದು ಗೋಲ್ನ ಮೇಲೆ ಗಮನ ಇಟ್ಟು ಕೇಂದ್ರೀಕರಿಸೋರಲ್ಲಿ ಕಡಿಮೆ ಕಮಿಟೆಡ್ ಆಗಿ ಕಡಿಮೆ ಫೋಕಸ್ನಲ್ಲಿ ಇರ್ತಾ ಇದ್ರು. ಅವರು ಸಕ್ಸಸ್ ಆಗೋ ಸಂಭಾವನೂ ಕೂಡ ಕಡಿಮೆ ಆಗಿತ್ತು. ಏನಾಗುತ್ತೆ ಅಂದರೆ, ಒಂದೇ ಟೈಮ್ನಲ್ಲಿ ಒಂದು ವಿಷಯದ ಮೇಲೆ ಗಮನ ಇಟ್ಟರೆ ನೀವು ಒಂದು ನ್ಯೂ ಹ್ಯಾಬಿಟ್ನ ಅಳವಡಿಸ್ಕೊಳ್ಳೋಕ್ಕೆ ಪ್ರಾರಂಭಿಸಬಹುದು. ಇನ್ನು ಇದನ್ನು ಮಾಡೋದಕ್ಕೆ ಬಹಳನೇ ಎಫರ್ಟ್ನ ಅವಶ್ಯಕತೆ ಬೇಕಾಗುತ್ತೆ. ಹೇಳ್ಬೇಕಂದ್ರೆ ಸ್ವಲ್ಪ ಸಮಯದ ನಂತರ ನಿಮ್ಮ ಬಿಹೇವಿಯರು ಸುಲಭ ಆಗೋಗ್ಬಿಡುತ್ತೆ. ಕೊನೆಗೂ ನಿಮ್ಮ ನ್ಯೂ ಹ್ಯಾಬಿಟ್ ಒಂದು ನಾರ್ಮಲ್ ರುಟೀನ್ ಆಗೋಗ್ಬಿಡುತ್ತೆ. ಈ ಪ್ರಕ್ರಿಯೆ ಆಟೋಮೆಟಿಕ್ ಆಗೋಗ್ಬಿಡುತ್ತೆ. ಈ ಪ್ರೊಸೆಸ್ನ ಬಹಳ ಜಾಸ್ತಿನೇ ರಿಪಿಟೇಷನ್ ಮತ್ತು ಪ್ರಾಕ್ಟೀಸ್ಗಳ ಪರಿಣಾಮದ ರೂಪದಲ್ಲಿರುತ್ತೆ. ನೀವು ಎಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀರೋ ನ್ಯೂ ಹ್ಯಾಬಿಟ್ ಮತ್ತು ಬಿಹೇವಿಯರ್ ಪ್ಯಾಟ್ರನ್ ಅಷ್ಟೇ ಆಟೋಮೆಟಿಕ್ ಆಗೋಗ್ಬಿಡುತ್ತೆ. ಕೆಮಿಸ್ಟ್ರಿಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಅದನ್ನು Activation Energy ಹೆಸರಿನಿಂದ ಗೊತ್ತು ಮಾಡ್ತಾರೆ. ಸಕ್ರಿಯಗೊಳಿಸುವ ಶಕ್ತಿ ಅದು ಮಿನಿಮಮಲ್ಲಿರುತ್ತೆ. ರಾಸಾಯನಿಕ ಕ್ರಿಯೆ ಸಂಭವಿಸಲು ಲಭ್ಯವಿರಬೇಕಾದ ಪ್ರಮಾಣ ಅಂದ್ಕೊಳ್ರಿ. ನಿಮ್ಮ ಕೈಯಲ್ಲಿ ಒಂದು ಮ್ಯಾಚಸ್ ಇದೆ. ಆ ಬೆಂಕಿ ಪಟ್ಟಣದ ಕೊನೆಯಲ್ಲಿ ಸ್ಟ್ರೈಕಿಂಗ್ ಸ್ಟ್ರಿಪ್ಪನ್ನು ನಿಧಾನವಾಗಿ ಟಚ್ ಮಾಡಿದ್ರೆ ಏನೂ ಆಗಲ್ಲ. ಯಾಕಂದರೆ ಕೆಮಿಕಲ್ ರಿಯಾಕ್ಷನ್ ಆಗೋಕ್ಕೆ ನಿಮಗೆ ಬೇಕಾಗಿರೋ ಬೆಂಕಿ ಕಿಡಿಯನ್ನು ಕೊಡೋಕೆ ಅಗತ್ಯವಾಗಿರೋ ಎನರ್ಜಿ ಇರಲಿಲ್ಲ. ಆದರೂ ನೀವು ಸ್ವಲ್ಪ ಫೋರ್ಸ್ನಲ್ಲಿ ಬೆಂಕಿ ಕಡ್ಡಿಯಿಂದ ಗೀರಿದ್ರೆ ನಿಮಗೆ ಬೇಕಾಗಿರೋ ಶಕ್ತಿ ನಿಮಗೆ ಸಿಗುತ್ತೆ. ಅಗತ್ಯವಾದ ಅವಲೋಕನಗಳು ಮತ್ತು ಶಕ್ತಿಯನ್ನು ಸೃಷ್ಟಿಸುತ್ತೆ. ಟ್ರೇಸ್ ಹೋಲ್ಡನ್ನು ತಲುಪೋಕೆ, ಪ್ರತಿಕ್ರಿಯೆಯನ್ನು ಪ್ರಾರಂಭ ಮಾಡೋಕೆ ಸಾಕಷ್ಟು ಸಕ್ರಿಯಗೊಳಿಸುವ ಶಕ್ತಿ ಇತ್ತು. ಆಲ್ ರೈಟ್, ಆದರೆ ನಮ್ಮ ಡೈಲಿ ಲೈಫು ಮತ್ತು ಬೆಟರ್ ಹ್ಯಾಬಿಟ್ಸನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಹೇಗೆ ಯೂಸ್ಫುಲ್ ಆಗುತ್ತೆ ನೋಡ್ರಿ. ಯಾವ ಥರ ಕೆಮಿಕಲ್ ರಿಯಾಕ್ಷನಲ್ಲಿ Activation Energy ಇರುತ್ತೋ ಅದೇ ರೀತಿ ಪ್ರತಿ ಹ್ಯಾಬಿಟ್ನಲ್ಲೂ ಬಿಹೇವಿಯರ್ನಲ್ಲೂ ಪ್ರತಿ Activation Energy ಇದ್ದೇ ಇರುತ್ತೆ, ಅನುಮಾನನೇ ಇಲ್ಲ. ಇದೊಂದು ಮೆಟಾಫೋರ್ ಆಗಿದೆ. ಶಕ್ತಿಯು ಕೇವಲ ಒಂದು ರೂಪಕವಷ್ಟೇ, ಆದರೆ ಇದು ಮುಖ್ಯ ಆಗಲ್ಲ. ನಿಮಗೆ ಈ ಅಭ್ಯಾಸವನ್ನು ರೂಢಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿರ್ತೀರ. ಯಾವುದೇ ಹ್ಯಾಬಿಟ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಒಂದು ಕ್ರಿಯೇಷನ್ ಅಮೌಂಟ್ ಆಫ್ ಎಫರ್ಟ್, ನಿರ್ದಿಷ್ಟ ಪ್ರಮಾಣದ ಪ್ರಯತ್ನದ ಅವಶ್ಯಕತೆ ಇರುತ್ತೆ. ಕೆಮಿಸ್ಟ್ರಿಯಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗೋದು ಎಷ್ಟು ಕಠಿಣ ಆಗುತ್ತೋ Activation Energy ಅಷ್ಟೇ ಅಧಿಕ ಆಗಿರುತ್ತೆ. ಹ್ಯಾಬಿಟ್ಸ್ಗೂ ಇದೇ ಕತೆ. ನ್ಯೂ ಹ್ಯಾಬಿಟ್ಟು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಕಾಂಪ್ಲೆಕ್ಸ್ ಆಗುತ್ತೋ ಅದನ್ನು ಶುರು ಮಾಡೋದಕ್ಕೆ ಅಷ್ಟೇ Activation Energy ಅವಶ್ಯಕತೆ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಪ್ರತಿದಿನ ಒಂದು ಪುಷಪ್ ಮಾಡೋದಕ್ಕೆ ಬಹಳ ಕಡಿಮೆ ಎನರ್ಜಿಯ ಅವಶ್ಯಕತೆ ಬೇಕಾಗುತ್ತೆ. ಆದರೆ ಪ್ರತಿದಿನ ನೂರು ಪುಷಪ್ ಮಾಡೋದಕ್ಕೆ ಹೆಚ್ಚು ಚಟುವಟಿಕೆ ಮಾಡೋದ್ರಿಂದ ಬಹಳನೇ Activation Energy ಯನ್ನು ಡಿಮ್ಯಾಂಡ್ ಮಾಡುತ್ತೆ. ದಿನದಿಂದ ದಿನಕ್ಕೆ ಸಂಕೀರ್ಣ ಅಭ್ಯಾಸವನ್ನು ಪ್ರಾರಂಭಿಸ್ಬೋದು. ಒಳ್ಳೆಯ ಪ್ರಾರಂಭ ಮಾಡೋದಕ್ಕೆ ಬಹಳನೇ ಮೋಟಿವೇಶನ್ ಎನರ್ಜಿ ಮತ್ತು ತಾಳ್ಮೆಯ ಅವಶ್ಯಕತೆ ಬೇಕು. ನೀವು ಯಾವುದೇ ಗೋಲ್ನ ಅಚೀವ್ ಮಾಡಬೇಕಂತಿದ್ದಾಗ ಅದ್ರ ಬಗ್ಗೆ ಇನ್ಸ್ಪೈರ್ಡ್ ಆಗೋದು, ಐಪ್ ಪ್ರಚಾರ ಪಡೆಯೋದು ನಿಜವಾಗ್ಲೂ ಸುಲಭ ಆಗೋಗ್ಬಿಡುತ್ತೆ. ಈ ದೊಡ್ಡ ಲಕ್ಷ್ಯ ನಿಮಗೆ ಆಲೋಚಿಸೋಕ್ಕೆ ಪ್ರೇರೇಪಿಸುತ್ತೆ. ಅಂದರೆ ನಿಮ್ಮ ನ್ಯೂ ಆ್ಯಂಬಿಷನ್ಸ್ ಹ್ಯಾಬಿಟ್ಸ್ನ ಜೊತೆ ನಿಮ್ಮ ಲೈಫ್ಗೆ ಹೊಸ ಮಹತ್ವಾಕಾಂಕ್ಷೆಯ ಅಭ್ಯಾಸಗಳೊಂದಿಗೆ ನಿಮ್ಮ ಜೀವನವನ್ನು ಪುನರುಜ್ಜೀವನಗೊಳಿಸುವ ಮತ್ತು ಪರಿವರ್ತಿಸುವ ಅಗತ್ಯ ಇದೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಿಮ್ಮ ಜೀವನ ಶೈಲಿಯನ್ನು ಸುಧಾರಿಸೋ ಬದಲು ಫಲಿತಾಂಶವನ್ನು ಬದಲಾಯಿಸೋ ಮೂಲಕ ನೀವು ನಿಮ್ಮ ಕನಸುಗಳನ್ನು ನನಸಾಗಿಸ್ಕೊಳ್ಬಹುದು. ಸಮಸ್ಯೆ ಏನಂದರೆ, ದೊಡ್ಡ ಲಕ್ಷ್ಯಕ್ಕೆ ಯಾವಾಗಲೂ ದೊಡ್ಡ ಪ್ರಮಾಣದ Activation Energy ಯ ರಿಕ್ವೈರ್ಮೆಂಟ್ ಇರುತ್ತೆ. ಪ್ರಾರಂಭದಲ್ಲಿ ಮೊದಲನೇ ದಿನ ಶುರು ಮಾಡೋದಕ್ಕೆ ಶಕ್ತಿಯನ್ನು ಹುಡ್ಕೋದ್ರಲ್ಲಿ ಸಕ್ಸಸ್ ಆಗ್ಬಹುದು. ಯಾಕಂದರೆ ನೀವು ಹೊಸ ಲಕ್ಷ್ಯಕ್ಕೆ ಮೋಟಿವೇಟೆಡ್ ಮತ್ತು ಎಕ್ಸೈಟೆಡ್ ಆಗಿರ್ತೀರಾ. ಆದರೆ ಬಹಳ ಬೇಗನೆ ಮೋಟಿವೇಶನ್ ಇಳಿದು ಹೋಗ್ತಿದೆ, ಮುಸುಕಾಗ್ತಾ ಬರ್ತಾ ಇದೆ ಅನಿಸುತ್ತೆ. ಮತ್ತು ದಿಢೀರಂತ ನಿಮ್ಮ ದೈನಂದಿನ ಅಭ್ಯಾಸವನ್ನು ಸಕ್ರಿಯಗೊಳಿಸೋಕೆ ಅಗತ್ಯ ಇರೋ ಶಕ್ತಿಯಲ್ಲಿ ಕೊರತೆ ಬಂದ್ಬಿಡುತ್ತೆ. ಅದರಿಂದ ಇದನ್ನು ತಪ್ಪಿಸೋಕೆ ಒಂದೇ ಒಂದು ಮಾರ್ಗ ಏನಂದರೆ ನಿಮ್ಮ ಅಭ್ಯಾಸದ ಬಗ್ಗೆ ಜಾಗರೂಕರಾಗಿರೋದು. ಅದು ಹೇಗಂದರೆ, ಇರೋದು ಒಂದೇ ಒಂದು ದಾರಿ, ಅದು Catalyst, ವೇಗವರ್ಧಕ. Catalyst ಒಂದು ಸಬ್ಸ್ಟೆನ್ಸ್ ಆಗಿದೆ, ಕೆಮಿಕಲ್ ರಿಯಾಕ್ಷನ್ಗೆ ಸ್ಪೀಡ್ ಕೊಡುತ್ತೆ. ಬೇಸಿಕಲಿ ಒಂದು Catalyst Activation Energy ಯನ್ನು ಕಡಿಮೆ ಮಾಡುತ್ತೆ ಮತ್ತು ರಿಯಾಕ್ಷನನ್ನು ಬಹಳ ಸುಲಭ ಮಾಡಿಸುತ್ತೆ. ಯಾವಾಗೆಲ್ಲ ಬೆಟರ್ ಹ್ಯಾಬಿಟ್ನ ಡೆವಲಪ್ ಮಾಡ್ಕೊಳ್ಳೋದಾಗಿರುತ್ತೋ ನಿಮ್ಮ ಹತ್ರನೂ ಒಂದು Catalyst ಇರುತ್ತೆ, ಅದ್ರ ಉಪಯೋಗ ಮಾಡ್ಕೋಬಹುದು. ನಿಮ್ಮ ಎನ್ವೈರ್ನಮೆಂಟು, ಯಾವ ಪರಿಸರದಲ್ಲಿ ನೀವು ಜೀವಿಸ್ತಿರ್ತೀರೋ, ಕೆಲಸ ಮಾಡ್ತಿರ್ತೀರೋ ಅದು ನಿಮ್ಮ ಬಿಹೇವಿಯರ್ನ ಮೇಲೆ ಪ್ರಭಾವ ಬೀರುತ್ತೆ. ನೆಕ್ಸ್ಟ್, ನಿಮ್ಮ ಪರಿಸರವನ್ನು ಹೇಗೆ ಸ್ಟ್ರಕ್ಚರ್ ಮಾಡಿಕೊಳ್ಬಹುದು ಒಂದು ಎಕ್ಸಾಂಪಲಿಂದ ತಿಳ್ಕೊಳ್ಳೋಣ.
ಕಲ್ಪನೆ ಮಾಡ್ಕೊಳ್ರಿ, ನೀವು ಕೆಲಸದ ನಂತರ ಹದಿನೈದು ನಿಮಿಷಗಳಿಗೆ ವಿಷನ್ ಬೋರ್ಡ್ ರೈಟಿಂಗ್ನ ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಾ ಇರ್ತೀರ. ಆದರೆ ನಿಮ್ಮ ರೂಮ್ ಮೇಟ್ಸು ಇಲ್ಲ ಅಕ್ಕಪಕ್ಕದ ಮನೆಯವರ ಮಕ್ಕಳು ಇಲ್ಲ ಬ್ಯಾಕ್ಗ್ರೌಂಡ್ನಲ್ಲಿ ಬಿಡದಲ್ಲೇ ಟೆಲಿವಿಷನ್ ಓಡ್ತಿರೋ ಹಾಗೆ ಈ ಕಂಡೀಷನ್ಸ್ನಲ್ಲಿ ನಿಮಗೆ ವಿಷನ್ ಬೋರ್ಡ್ ಹ್ಯಾಬಿಟ್ಸ್ ಜೊತೆ ಅಂಟ್ಕೊಂಡಿರೋಕ್ಕಾಗೋಲ್ಲ. ಒಂದು ಹೈ Activation Energy ಅವಶ್ಯಕತೆ ಬೇಕಾಗುತ್ತೆ. ಆದರೆ ಇಷ್ಟೊಂದು ಡಿಸ್ಟ್ರಾಕ್ಷನ್ನು, ಗೊಂದಲಗಳಿವೆ. ಇದರಿಂದ ನೀವು ಒಂದು ಹಂತದಲ್ಲಿ ನಿಮ್ಮ ಮಾರ್ಗದಿಂದ ದಾರಿ ತಪ್ಪುವ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಆದರೆ ನೀವು ಶಾಂತವಾದ ಪರಿಸರದಲ್ಲಿ ಕುತ್ಕೊಳ್ತೀರೋ, ನಿಮ್ಮ ಸರೌಂಡಿಂಗು, ಸುತ್ತಮುತ್ತಲಿನ ಪ್ರದೇಶಗಳು ಇದ್ದಕ್ಕಿದ್ದಂತೆ ನಿಮ್ಮ ನಡವಳಿಕೆಗೆ ವೇಗವರ್ಧಕವಾಗುತ್ತೆ. ಹಾಗೆ ಈ ಅಭ್ಯಾಸವನ್ನು ಡೆವಲಪ್ ಮಾಡ್ಕೊಳ್ಳೋದು ಬಹಳ ಸಲೀಸಾಗ್ಬಿಡುತ್ತೆ. ನಿಮ್ಮ ಅಭಿವೃದ್ಧಿಯನ್ನು ದೊಡ್ಡ ಮತ್ತು ಸಣ್ಣ ತ್ರಿಕೋನಗಳೊಂದಿಗೆ ನಿಮ್ಮ ಅಭ್ಯಾಸಗಳಿಂದ ವೇಗವರ್ಧಿಸಬಹುದು. ಫಾರ್ ಎಕ್ಸಾಂಪಲ್ಲು, ನಿಮ್ಮ ರನ್ನಿಂಗ್ ಶೂಸು ಮತ್ತು ವರ್ಕೌಟ್ ಮಾಡೋ ಬಟ್ಟೆಗಳು ಮಲಗೋಕ್ಕೂ ಮುಂಚೆನೇ ಸೆಟ್ ಮಾಡಿಟ್ರೆ ನಿಮ್ಮ ನೆಕ್ಸ್ಟ್ ಬೆಳಗ್ಗೆ ರನ್ನಿಂಗ್ ಮಾಡೋದಕ್ಕೆ ಬೇಕಾಗಿರೋ ರಿಕ್ವೈರ್ಡ್ ಆ್ಯಕ್ಷನ್ ಎನರ್ಜಿಯನ್ನು ಕಡಿಮೆ ಮಾಡಿರ್ತೀರಾ. ಮತ್ತು ಎಷ್ಟು ಜಾಸ್ತಿ ಕಡಿಮೆ Activation Energy ಇರುತ್ತೋ ಅಷ್ಟೇ ಚೆನ್ನಾಗಿ ವಿಷಯಗಳನ್ನು ನಿಭಾಯಿಸ್ತೀರಾ. ಸೊ ಸಾರಾಂಶ ಏನಂದರೆ, ಕೆಮಿಸ್ಟ್ರಿಯ ಫಂಡಮೆಂಟಲ್ ಪ್ರಿನ್ಸಿಪಲ್ ಸ್ವಲ್ಪ ಇಂಪಾರ್ಟೆಂಟ್ ಸ್ಟ್ರಾಟಜಿಯನ್ನು ರಿವೀಲ್ ಮಾಡುತ್ತೆ. ಅದ್ರ ಉಪಯೋಗವನ್ನು ಬೆಟರ್ ಹ್ಯಾಬಿಟ್ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಬಳಸ್ಕೋಬಹುದು. ಅಭ್ಯಾಸಗಳು ಎಷ್ಟು ಸಣ್ಣದಾಗಿರುತ್ತೋ ಅದನ್ನು ಶುರು ಮಾಡೋಕ್ಕೆ ಅಷ್ಟೇ ಸಣ್ಣ ಎನರ್ಜಿ ಅವಶ್ಯಕತೆ ಬೇಕಾಗುತ್ತೆ. Catalyst ಒಂದು ನ್ಯೂ ಹ್ಯಾಬಿಟ್ನ ಶುರು ಮಾಡ್ಕೊಳ್ಳೋಕ್ಕೆ ರಿಕ್ವೈರ್ಡ್ Activation Energy ಯನ್ನು ಕಡಿಮೆ ಮಾಡ್ಕೊಳ್ತೀವಿ. ರಿಯಲ್ ಲೈಫ್ನಲ್ಲಿ ಆ ರೀತಿ ಮಾಡೋದಕ್ಕೆ ಎಲ್ಲದಕ್ಕಿಂತ ಒಳ್ಳೆಯ ವಿಧಾನ ಅಂದರೆ ಸುತ್ತಮುತ್ತಲಿನ ಪ್ರದೇಶಗಳು ಮತ್ತು ಪರಿಸರವನ್ನು ಅತ್ಯುತ್ತಮವಾಗಿಸ್ಕೊಳ್ಳೋದು. ನಿಮ್ಮ ಡಿಸೈರನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ಹ್ಯಾಬಿಟ್ಟು. ಯಾಕಂದರೆ ಈ ಸಣ್ಣ ಸಣ್ಣ ಅಭ್ಯಾಸಗಳು ನಿಮ್ಮನ್ನು ಒಂದು ದೊಡ್ಡ ಗುರಿ ಹತ್ರ ಕರ್ಕೊಂಡೋಗುತ್ತೆ ಮತ್ತು ನಿಮಗೆ ಆ ಅಬಂಡೆಂಟ್ ಲೈಫನ್ನು ತಂದುಕೊಡುತ್ತೆ. ನೀವು ಬಯಸೋ ಹೇರಳವಾದ ಜೀವನವನ್ನು ನಿಮಗೆ ತಂದುಕೊಡುತ್ತೆ. ನೀವು ಏನನ್ನು ಬಯಸ್ತಾ ಇದ್ದೀರಾ ಅಂತ ಕಮೆಂಟ್ನಲ್ಲಿ ನಮಗೆ ತಿಳಿಸ್ರಿ. Thank you. Think about it.